ಯಾವಾಗಲೂ ಕೂಡ ಒಂದು ನ್ಯಾಷನಲಿಸ್ಟ್ ಜನ ಬಹಳ ಜಾಸ್ತಿ ಇರುವ ಒಂದು ಜಾಗ. ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದು ಕಂಟಿನ್ಯೂಸ್ ಆಗಿ ಯಾವಾಗಲೂ ಕೂಡ ನಮ್ಮ ಬಿಜೆಪಿಗೂ ಒಂದು ಬೆಂಬಲ ಕೊಡುವ ಒಂದು ಜಾಗ. ಈ ಬಾರಿದಲ್ಲಿ ನಾವೆಲ್ಲರೂ ಕೂಡ ನಿರೀಕ್ಷೆ ಇಟ್ಟುಕೊಂಡಿದ್ವಿ, ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಒಂದು ರೆಕಾರ್ಡ್ ಮಾರ್ಜಿನ್ ಅಲ್ಲಿ ದಕ್ಷಿಣ ಕನ್ನಡದಲ್ಲಿ ತಾವು ಗೆಲ್ಲಿಸಿಕೊಡ್ತೀರಾ. ಇಡೀ ನಮ್ಮ ದೇಶವೇ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಜೂನ್ ನಾಲ್ಕನೇ ತಾರೀಕು ನೋಡಬೇಕು, ಆ ತರ ಇಲ್ಲಿ ಇರ್ತದೆ. ನಮ್ಮೆಲ್ಲರೂ ಕೂಡ ಒಂದು ದೊಡ್ಡ ನಂಬಿಕೆ ಇದೆ. ಪ್ರೀತಿಯ ಮಿತ್ರರೇ, ನಮ್ಮಲ್ಲಿರುವ ಅಭ್ಯರ್ಥಿ ಒಂದು ಬಹಳ ಒಂದು ಒಳ್ಳೆ ಅಭ್ಯರ್ಥಿ. ಎಲ್ಲಾ ಕಡೆಯಲ್ಲಿ ಕೂಡ ಬಿಜೆಪಿ ಒಳ್ಳೆ ಅಭ್ಯರ್ಥಿ ಅವರು ನಿಲ್ಲಿಸ್ತಾರೆ. ಬಟ್ ಸ್ವಲ್ಪ ವಿಶೇಷ ಅಭ್ಯರ್ಥಿ ಇವರು. ಒಂಬತ್ತು ವರ್ಷ ಸೈನಿಕರಾಗಿ ನಮ್ಮ ದೇಶಕ್ಕೆ ಸೇವೆ ಮಾಡಿದವರು, ಗೋರ್ಖಾ ರೈಫಲ್ಸ್ ನಲ್ಲಿ ಸೇವೆ ಮಾಡಿದವರು, ಆಮೇಲೆ ಸಮಾಜದಲ್ಲಿ ಒಂದು ಸೋಷಿಯಲ್ ರಿಫಾರ್ಮರ್ ಆಗಿದ್ದು ಇವಾಗ ನಮ್ಮ ಅಭ್ಯರ್ಥಿಯಾಗಿ ನಿಲ್ತಾ ಇದ್ದಾರೆ. ದೊಡ್ಡ ಕನಸಿರುವ ಅಭ್ಯರ್ಥಿ, ದೊಡ್ಡ ಕನಸಿರುವ ಅಭ್ಯರ್ಥಿ. ನಾನು ಕಳೆದ ಒಂದು ಎರಡು ಮೂರು ವರ್ಷದಲ್ಲಿ ನೋಡ್ತಾ ಇದ್ದೀನಿ, ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಎಷ್ಟು ಸೈನಿಕರಲ್ಲಿ ಸೇವೆ ಮಾಡಬೇಕು ಅನ್ನೋ ಒಂದು ಗುರಿಯಲ್ಲಿ ಇಟ್ಕೊಂಡು ಗೋರ್ಖಾ ರೈಫಲ್ಸ್ ನಲ್ಲಿ ಕೆಲಸ ಮಾಡಿದರು, ಅದೇ ಗುರಿಯಲ್ಲಿ ನಮ್ಮ ಮುಂಚೆ ನಿಲ್ತಾ ಇದ್ದಾರೆ. ದಕ್ಷಿಣ ಕನ್ನಡ ನಮ್ಮೆಲ್ಲರೂ ಕೂಡ ಗೊತ್ತಿರ್ತದೆ, ಬಹಳ ಒಂದು ಸೆನ್ಸಿಟಿವ್ ಜಿಲ್ಲಾ, ಒಂದು ಲೀಡರ್ಶಿಪ್ ಕೊಡುವ ಜಿಲ್ಲಾ. ಇವಾಗ ನಾನು ನಿಮ್ಮಲ್ಲೆಲ್ಲರೂ ಕೂಡ ಪ್ರೀತಿಯಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಏಪ್ರಿಲ್ ಇಪ್ಪತ್ತನೇ ತಾರೀಕು, ಇಪ್ಪತ್ತಾರನೇ ತಾರೀಕು ನಾವೆಲ್ಲರೂ ಕೂಡ ದೊಡ್ಡ ದೊಡ್ಡ ಒಂದು ಸಂಖ್ಯೆಯಲ್ಲಿ ಇವ್ರಿಗೆ ವೋಟ್ ಮಾಡಬೇಕಾಗ್ತದೆ. ಫೇಸ್ ಒನ್ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಫೇಸ್ ಒನ್ ಎಲೆಕ್ಷನ್ ಮುಕ್ತಾಯ ಆಯಿತು, ನಾವೆಲ್ಲರೂ ಕೂಡ ನೋಡಿದ್ವಿ. ಫೇಸ್ ಒನ್ದಲ್ಲಿ ಕೆಲವು ಕಡೆಯಲ್ಲಿ ಜನ ಸ್ವಲ್ಪ ಕಡಿಮೆ ವೋಟ್ ಮಾಡಿದ್ದಾರೆ. ಎರಡು ಸಾವಿರ ಹತ್ತೊಂಬತ್ತು ಕಂಪೇರ್ ಮಾಡುವಾಗ ಎರಡು ಸಾವಿರ ಇಪ್ಪತ್ನಾಲ್ಕು ಫೇಸ್ ಒನ್ನಲ್ಲಿ ಜನ ಸ್ವಲ್ಪ ಕಡಿಮೆ ಸಂಖ್ಯೆಯಲ್ಲಿ ಅಲ್ಲಲ್ಲಿ ವೋಟ್ ಮಾಡಿದರು. ದಕ್ಷಿಣ ಕನ್ನಡದಲ್ಲಿ ಕಳೆದ ಬಾರಿ ಎರಡು ಸಾವಿರ ಹತ್ತೊಂಬತ್ತನಲ್ಲಿ ಎಪ್ಪತ್ತೊಂಬತ್ತು ಶತವಿತ ಎಪ್ಪತ್ತೊಂಬತ್ತು percent seventy nine percent voting ಇತ್ತು. ಈ ಬಾರಿ ನಾವೆಲ್ಲರೂ ಕೂಡ ಗುರಿ ಇಟ್ಕೊಂಡು ಏಯ್ಟಿ ಫೈವ್ ಪರ್ಸೆಂಟ್ ವೋಟಿಂಗ್ ದಕ್ಷಿಣ ಕನ್ನಡದಲ್ಲಿ ಮಾಡಿ ಒಂದು ರೆಕಾರ್ಡ್ ಮಾರ್ಜಿನ್ ನಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಗೌ ಚೌಟ ಅವರು ಗೆಲ್ಲಿಗೆ ನಾವೆಲ್ಲರೂ ಕೂಡ ಜೊತೆಗೆ ನಿಲ್ಬೇಕು. ನಮ್ಮೆಲ್ಲರೂ ಕೂಡ ಗೊತ್ತಿರ್ತದೆ, ಎರಡು ಸಾವಿರ ಇಪ್ಪತ್ನಾಲ್ಕು ಈ ಪಾರ್ಲಿಮೆಂಟ್ ಎಲೆಕ್ಷನ್ಸ್ ಬಹಳ ಡಿಫರೆಂಟ್ ಎಲೆಕ್ಷನ್ಸ್ ಅದು. ಕಾರಣ ನಾವೆಲ್ಲರೂ ಗೊತ್ತಿದೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಖಂಡಿತವಾಗಿ ಗೆದ್ಕೊಂಡು ಬರ್ತಾರೆ, ನಮ್ಮೆಲ್ಲರೂ ಗೊತ್ತಿರ್ತದೆ. ಬಟ್ ಇಷ್ಟು ಕಷ್ಟ ನಾವು ಯಾಕೆ ಪಡಬೇಕು? ನಮ್ಮೆಲ್ಲರೂ ಗೊತ್ತು, ಪ್ರಧಾನಮಂತ್ರಿ ಅವರು ಬಂದೇ ಬರ್ತಾರೆ ಅಂತ ಗೊತ್ತು, ಬಟ್ ಇಷ್ಟು ಕಷ್ಟ ಯಾಕೆ ಮಾಡಬೇಕು? ಮಧ್ಯಾಹ್ನ ಎರಡು ಗಂಟೆ ಈ ಬಿಸಿಲಲ್ಲಿ ನಮ್ಮ ತಾಯಂತರು ಎಲ್ಲರೂ ಕೂಡ ರೋಡ್ನಲ್ಲಿ ನಮ್ಮ ಜೊತೆಗೆ ಬರ್ತಾ ಇದ್ದಾರೆ. ಕಾರಣ, ಈ ಬಾರಿ ಪ್ರಧಾನಮಂತ್ರಿ ಅವ್ರಿಗೆ ಬೇಕಾಗಿರುವುದು ಎರಡ್ನೂರ ಎಪ್ಪತ್ತಿ ಮೂರು ಅಲ್ಲ, ಮುನ್ನೂರಲ್ಲ, ಪ್ರಧಾನಮಂತ್ರಿ ಅವ್ರಿಗೆ ನಾವು ಕೊಡುವುದು ನಾನೂರಕ್ಕ ಹೆಚ್ಚು ಎಂ ಪಿ ನಾವು ಕೊಡಬೇಕು. ಅದಕ್ಕೆ ನಾವು ಎಷ್ಟ ಎಲ್ಲರೂ ಕಾರ್ಯಕರ್ತರು, ಜನರು ಎಲ್ಲರೂ ಕೂಡ ಇಷ್ಟು ಕೆಲಸ ಮಾಡ್ತಾ ಇದೀವಿ. ನಿಮ್ಮೆಲ್ಲರೂ ಅಲ್ಲಿ ಕೂಡ ಕೈ ಮುಗಿದು ನಾನು ಒಂದು ಮಾತು ಹೇಳ್ತೀನಿ, ನನಗೆ ಪ್ರಧಾನಮಂತ್ರಿ ಅವರು ಬಹಳ ಇಷ್ಟ, ಬಟ್ ಖಂಡಿತವಾಗಿ ತಾವು ವೋಟ್ ಮಾಡಬೇಕು. ಬಿಸಿಲು ಜಾಸ್ತಿ ಇದೆ, ನಾವು ವೋಟ್ ಮಾಡಲ್ಲ, ನನ್ನ ಒಂದು ವೋಟ್ನಲ್ಲಿ ಏನಾಗ್ತದೆ, ಪ್ರಧಾನಮಂತ್ರಿ ಬಂದೇ ಬರ್ತಾರೆ, ನಾನು ಖಂಡಿತವಾಗಿ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಈ ಬಿಸಿಲಲ್ಲಿ ವೋಟ್ ಮಾಡಬೇಕಾ? ಅದೆಲ್ಲ ಬಿಟ್ಟು ನಾವೆಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ದಕ್ಷಿಣ ಕನ್ನಡದಲ್ಲಿ ನಾವು ವೋಟ್ ಮಾಡ್ಲಿಕ್ಕೆ ಹೋಗ್ಬೇಕು. ಯಾರೆಲ್ಲ ಪ್ರಧಾನಮಂತ್ರಿ ಅವ್ರ ಮೇಲೆ ಪ್ರೀತಿ ಇದೆ, ಯಾರಿಗೆಲ್ಲ ನಮ್ಮ ಬ್ರಿಜೇಶ್ ಚೌಟ ಅವ್ರ ಮೇಲೆ ಪ್ರೀತಿ ಇದೆ, ಹಂಡ್ರೆಡ್ ಪರ್ಸೆಂಟ್ ನಾವು ಹೋಗಿ ವೋಟ್ ಮಾಡಲೇಬೇಕು. ಇದು ನಿಮ್ಮಲ್ಲಿ ನಾನು, ಯಾಕೆಂದ್ರೆ ಬಿಸಿಲು ಜಾಸ್ತಿ ಇರಲಿಕ್ಕೆ ಸಾಧ್ಯತೆ ಇದೆ.
ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಕೂಡ ನಲವತ್ತು ನಲವತ್ತೆರಡು ಡಿಗ್ರಿ ಬಿಸಿಲಿರಲಿಕ್ಕೆ ಸಾಧ್ಯತೆ ಇದೆ. ನಾವೊಂದು ಸಂಕಲ್ಪವಾಗಿ ತಗೊಳ್ಬೇಕು, ಒಂದು ಸಂಕಲ್ಪವಾಗಿ ನಾವು ತಗೊಳ್ಬೇಕು. ಹಂಡ್ರೆಡ್ ಪರ್ಸೆಂಟ್ ನಾವು ಓಟ್ ಮಾಡಲೇಬೇಕು. ಕಾರಣ, ಒಂದೊಂದು ಓಟು ಕೂಡ ಈ ದೇಶ ಪ್ರಧಾನಮಂತ್ರಿ ಅವರಿಗೂ ಬೆಂಬಲ ಕೊಡುವ ಓಟು. ನಮ್ಮ ಜೊತೆಗೆ ಎಲ್ಲ ದೊಡ್ಡ ನಾಯಕರಿದ್ದಾರೆ. ಸತೀಶ್ ಕುಪ್ಪಲ ಅವರಿದ್ದಾರೆ, ನಮ್ಮ ಅಧ್ಯಕ್ಷರವರು ನಮ್ಮ ಜೊತೆಗಿದ್ದಾರೆ, ಎರಡು ಎಂ ಎಲ್ ಎ ಅವ್ರ ಜೊತೆಗಿದ್ದಾರೆ, ನಿಮ್ಮ ಜನಪ್ರೀತಿ ಎಂ ಎಲ್ ಎ ನಮ್ಮಲ್ಲೇ ಇದ್ದಾರೆ, ಹರೀಶ್ ಪೂಂಜಾನ ನಮ್ಮ ಜೊತೆಗಿದ್ದಾರೆ, ಬೆಳ್ತಂಗಡಿ ಎಂ ಎಲ್ ಎ ಅವರು, ಗಿರಿರಾಜ್ ಗಂಟಿಹೊಳೆ ಅಣ್ಣೆ ಬೈಂದೂರು ಎಂ ಎಲ್ ಎ ಅವರು ನಮ್ಮ ಜೊತೆಗಿದ್ದಾರೆ. ಪೂರ್ ಇದಕ್ಕೆ ಮುಂಚೆ ಪುತ್ತೂರು ಎಂ ಎಲ್ ಎ ಇರುವ ನಮ್ಮ ಮತ್ತೊಂದೂರು ಸಾಹೇಬರವರು ನಮ್ಮ ಜೊತೆಗಿದ್ದಾರೆ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಕೂಡ ನಮಸ್ಕಾರ ತಿಳಿಸಿ, ನಾವು ಈ ಎಲೆಕ್ಷನ್ನಲ್ಲಿ ನೆಕ್ಸ್ಟ್ ಇಪ್ಪತ್ತೈದು ವರ್ಷ ಈ ದೇಶ ಯಾವ ದಾರಿಯಲ್ಲಿ ಹೋಗ್ತದೆ ಆ ಡಿಸೈಡ್ ಮಾಡುವ ಎಲೆಕ್ಷನ್. ಕೆಲವು ನಿನ್ನೆ ನಾನು ಬೆಂಗಳೂರು ಪ್ರಚಾರಕ್ಕೆ ಬರುವಾಗ ಕಾಂಗ್ರೆಸ್ನಲ್ಲಿ ಕೆಲವು ಕಡೆ ಕೆಲವು ಜನ ಚೊಂಪು ತಗೊಂಡು ಎಲ್ಲ ತಿರುಗಾಡಿದ್ರು. ನಾನು ಅದೇ ನಮ್ಮ ಜೊತೆಗೆ ಅಧ್ಯಕ್ಷರು ಬಂದು ಹೇಳಿದ್ದೀನಿ, ಅಣ್ಣೆ ನಾವು ಇಷ್ಟು ಟಾಯ್ಲೆಟ್ ಕಟ್ಟಿಕೊಟ್ಟಿದ ಮೇಲೆ ಕೂಡ ಕಾಂಗ್ರೆಸ್ ಯಾಕೆ ಚೊಂಪು ಇಟ್ಕೊಂಡು ತಿರುಗಾಡ್ತಾ ಇದ್ದಾರೆ, ಯಾಕೆ ಅವರು ಪ್ರಾಬ್ಲಮ್? ಕಳೆದ ಹತ್ತು ವರ್ಷದಲ್ಲಿ ಹನ್ನೊಂದು ಕೋಟಿ ಟಾಯ್ಲೆಟ್ ನಾವು ಕಟ್ಟಿಕೊಟ್ಟಿದ ಮೂಲಕ ಕೂಡ ಕಾಂಗ್ರೆಸ್ ಅವ್ರಿಗೆ ಯಾಕೆ ಚೊಂಪು ಬೇಕಾಯಿತು? ಸೊ ಎರಡು ಸಾವಿರ ಇಪ್ಪತ್ತಿನಲ್ಲಿ ಅವ್ರು ಎನಿ ಎನಿ ಡ್ರಾಮಾ ಇವತ್ತು ನಾಳೆ ಮಾಡಿದಾರೆ ನಾವು ಕೂಡ ನಾವು ಬಹಳ ಕ್ಲಿಯರ್ ಆಗಿ ಇರಬೇಕು. ಕಾಂಗ್ರೆಸ್ ಪಕ್ಷ ನಮಗೆ ಗೊತ್ತು, ಒಂದು ವಾರಂಟಿ ಇಲ್ಲ ಪಕ್ಷದಲ್ಲಿ, ಗ್ಯಾರಂಟಿ ಯಾರು ಜನ ನಂಬ್ತಾರೆ? ಆ ಪಕ್ಷಕ್ಕೆ ವಾರಂಟಿ ಇಲ್ಲ. ಅವ್ರು ಏನು ಗ್ಯಾರಂಟಿ ಕೊಟ್ಟಿದಾರನ್ನ ಕೂಡ ಜನ ನಂಬಲ್ಲ. ಮೋದಿ ಅವರು ಗ್ಯಾರಂಟಿ ಹೆಚ್ಚು ಯಾವ ಗ್ಯಾರಂಟಿ ಈ ದೇಶದಲ್ಲಿ ಇಲ್ಲ ಮಿತ್ರರವರೇ, ನಮ್ಮೆಲ್ಲರೂ ಕೂಡ ಗೊತ್ತಿರ್ತದೆ. ಬಿಸಿಲಲ್ಲಿ ಇದ್ದೀರಾ, ಜಾಸ್ತಿ ಮಾತಾಡೋದು ತಪ್ಪಾಗ್ತದೆ. ನಮ್ಮೆಲ್ಲರಿಗೂ ಇಲ್ಲಿ ಗೊತ್ತು, ಇಡೀ ಪುತ್ತೂರದಲ್ಲಿ ನಾವೆಲ್ಲರೂ ಕೂಡ ಗೊತ್ತಿರ್ತದೆ. ನಾವು ಈ ಬಾರಿ ಬಿಜೆಪಿ ಜೊತೆಗೆ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವ್ರ ಜೊತೆಗೆ ನಾವು ನಿಲ್ಬೇಕು. ದೊಡ್ಡ ಒಂದು ಸಂಖ್ಯೆಯಲ್ಲಿ ಅವ್ರು ಗೆದ್ಕೊಂಡು ಬರಬೇಕು. ದಕ್ಷಿಣ ಕನ್ನಡ ಒಂದು ರೆಕಾರ್ಡ್ ಮಾರ್ಜಿನ್ ನಲ್ಲಿ ವಿಕ್ಟರಿ ತಾವು ಕೊಡಬೇಕು. ಇಡೀ ದೇಶ ಜೂನ್ ನಾಲ್ಕನೇ ತಾರೀಕು ನೋಡಬೇಕು. ನನ್ನ ಮಿತ್ರರು ಅರುಣ್ ಪುತ್ತಿಲ ಅವರು ವೇದಿಕೆ ಮೇಲೆ ಇದ್ದಾರೆ, ಅವರು ಕೂಡ ಒಂದು ನಮಸ್ಕಾರ. ಅರುಣ್ ಪುತ್ತಿಲ ಅವರು ಕೂಡ ಈ ಬಾರಿ ನಾನು ತಿಳಿಸ್ತೇನೆ. ನಮ್ಮ ಪೂರ್ವ M L A Mallika Prasad madam ಅವರು ಇದ್ದಾರೆ, ಅವರು ಕೂಡ ನಮಸ್ಕಾರ ತಿಳಿಸಿ. ಮಿತ್ರರೇ, ನಾವೆಲ್ಲರೂ ಕೂಡ ಬಹಳ ಕ್ಲಿಯರ್ ಇದ್ವಿ. ಮೂರನೇ ಬಟನ್, ಮೋದಿ ಅವರು ಮೂರನೇ ಬಾರಿ ಬರಬೇಕು. ಅದಕ್ಕೆ ಮೂರನೇ ಬಟನ್ ದಕ್ಷಿಣ ಕನ್ನಡದಲ್ಲಿ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಗೆಲುವು ಮೂರನೇ ಬಟನ್ ಅಲ್ಲಿ. ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕೆಂದು ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ ಜೈ. ಧನ್ಯವಾದ.